ನಮಸ್ಕಾರ ರೀ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರೆ ನನ್ನ ಕಡೆಂತ್ರ ಇವತ್ತು ನಿಮಗೆ ಹೇಳೋದು, ನಮ್ಮ ಸಂಗೊಳ್ಳಿ ರಾಯಣ್ಣ, ಅಮಟೂರು ಬಾಳಪ್ಪ ಮತ್ತು ವಡ್ರಿ ಎಲ್ಲಣ್ಣ, ಇವ್ರು ಮೂರು ಮಂದಿದು ಒಂದು ನೀಟ್ ಮಾತಾಡ್ತಾನೆ ನಿಮ್ಮ ಜೊತೆ ಇವತ್ತು. ಏನಂದ್ರೆ ನಮ್ಮ ಸಂಗೊಳ್ಳಿ ರಾಯಣ್ಣ ಸಂಘಟನೆಯನ್ನು ಒಂದು ಮಾಡೋ ಅಂದ್ರೆ ಹೋರಾಡಕ್ಕೆ ಹೊಡಿ ಬಡಿ ಕಡಿ ಎಲ್ಲ ಇವಂದು. ಅಮಟೂರು ಬಾಳಪ್ಪನೇನ ತೋರಿಸ್ರ ಅವ್ನು ಹೊಡಿ ಅಂದ್ರೆ ಡೊಮ್ ಅಂತ ಹಾರಿಸಿ ಬಿಡೋದು ಅಮಟೂರು ಬಾಳಪ್ಪನವ್ರದ್ದು. ವಡ್ರಲ್ಲಿ ಎಲ್ಲಣ್ಣಂದು ಏನಂದ್ರೆ ಕೆಲಸ, ಇಲ್ಲಿ ಕಂಬಳಿ ಹಾಸಿ ಒಂದು ಕಿಲೋಮೀಟ್ರ್ ನಿಂತ್ರ ಯಾವ ಲೌಡಿ ಮಕ್ಕಳು ಬರತ್ತಾರ ಬ್ರಿಟಿಷರಂತ ಇಲ್ಲಿಂತ್ರ ಇವ್ ಕಿವ್ಯಾಗ ಹೇಳಾವ. ಅಟೊಟ್ಟಿಗೆ ರಾಯಣ್ಣಂದು ತಂತ್ರಗಾರಿಕೆ ಇರ್ತೈತಲ್ಲ, ಆತ್ರ ಪ್ಲ್ಯಾನಿಂಗ್ಲೆ ರಾಯಣ್ಣ ಲೆಕ್ಕ ಹಾಕವ, ಹಿಂಗೆ ಹಿಂಗೆ ಆ ಸುಳಿ ಮಕ್ಕಳನ್ನ ಅಟ್ಯಾಕ್ ಮಾಡೋಣ ಅಂತ. ಒಡ್ರಿ ಎಲ್ಲಣ್ಣಂದು ಎಂತ ತಿಳಿರಿ ಲೆಕ್ಕ ಹಾಕ್ರಿ ನೀವು. ಅವ ಮಗ ಒಂದು ಕಿಲೋ ತಪ್ಪಾತಂಗೆ ಅನ್ಬಾರ್ದು ಖರೆ ಅನ್ನತನ. ಅವ ಇಲ್ಲಿ ಮಲ್ಕೊಂಡ ನೋಡ್ರ ಒಂದು ಕಿಲೋಮೀಟ್ರದ ಕಿವಿಗೆ ಹೆಂಗೆ ಕೇಳಿಸ್ತಿತ್ತು ಒಡ್ರಿ ಎಲ್ಲಣ್ಣಗೆ ಅಂತ ನನಗೆ ದಿಕ್ಕು ತಪ್ತೈತಿ. ಒಡ್ರಿ ಎಲ್ಲಣ್ಣ ಅವಂದು ದೇವ್ರು ಅವ್ನಿಗೆ ಎಂಥ ಇದನ್ನು ಕೊಟ್ಟಿರ್ಬೇಕಂತ. ನಮ್ಮ ಈ ಸದ್ಯ ಮೊಬೈಲ್ದಾಗಿಂದ ಡಾಲ್ಬಿ ಸೌಂಡ್ ತುನಿ ಈಗ ಕಿವಿ ಹೊಕ್ಕಾವು ಹುಡುಗರು. ಅವಾಗ ಅವ್ರು ಏನು ತಿಂತಿರು. ಮತ್ತು ಇನ್ನೊಂದು ನೋಡ್ರೆ ಅಟೋಟಿಗೆ ಇಲ್ಲಿ ಸಂಗೊಳ್ಳಿ ರಾಯಣ್ಣ ಮತ್ತು ಇವರು ಅಮಟೂರು ಬಾಳಪ್ಪ ಇವ್ರು ರೆಡಿ ಬರಲ್ಲ ಸುಳಿ ಮಕ್ಕಳ ನೀ ಇಟ್ಟ ಸಾಕು ನಮಗೆ ಅಂತೇಳಿ ಇವರೆಲ್ಲ ಪ್ಲ್ಯಾನ್ ಹಾಕೋರಲ್ಲ ಏನು. ಮತ್ತು ಗೆರಿಲ್ಲ ತಂತ್ರವನ್ನು ಅಳವಡಿಸ್ಬೇಕಲ್ಲ ರಾಯಣ್ಣ. ಪ್ಲ್ಯಾನ್ ಹಾಕಿ ಈ ಕಡೆಂತ್ರ ಒಂದು ಹತ್ತು ಮಂದಿ, ಈ ಕಡೆಂತ್ರ ಒಂದು ಹತ್ತು ಮಂದಿ, ಈ ಕಡೆಂತ್ರ ಇಪ್ಪತ್ತು ಮಂದಿ ಗುಮ್ಮಿಸಿ ಬಿಡ ಮತ್ತು ಅವ್ರನ್ನ. ಅದಕ್ಕೆ ಅವಾಗ ಯುದ್ಧ ಅದು ಎಲ್ಲ ಗೆದ್ದಾರೆ ಇವರು. ಹೊಡಿ ಬಡಿ ಅಟ್ ಟೆಕ್ನಾಲಜಿಲಿ ಓಡಿಸ್ಬೇಕಲ್ಲ, ನಮ್ಮ ಕಡೆನೂ ಮ್ಯಾಳ ಐತಂದ್ರೆ ಅವ್ರನ್ನ ಹೆಂಗೆ ಉಪಯೋಗಿಸ್ಕೋಬೇಕಂತ ರಾಯಣ್ಣಗೆ ಗೊತ್ತಿತ್ತು. ನಮ್ಮ ಕಡೆ ಮಂದಿ ಎಂಥವ್ರದಾರ ಅಂದ್ರೆ ಅವ್ರನ್ನ ಹೆಂಗೆ ಉಪಯೋಗಿಸ್ಕೊಂಡು ನಮ್ಮ ಕಿತ್ತೂರು ಸೈನ್ಯವನ್ನು ಹೆಂಗೆ ಬದುಕಿಸ್ಬೇಕು ಅನ್ನೋದು ಅವಂಗೆ ತಂತ್ರಗಾರಿಕೆ ಇತ್ತು. ಅದಕ್ಕೋಸ್ಕರ ಅವ್ರು ಅಟ್ ಕೆಟ್ಟ ಕೂಡೇನೂ ಇದ್ದರು, ಎಲ್ಲ ಬರೋಬ್ಬರು ಇದ್ದರು. ಈಗ ಹಂಗಿಲ್ಲ, ನಮ್ಮ ಕಡೆ ಯಾವ ಅದಾನಂದ್ರು ಅವ್ನು ಹೆಂಗೆ ಬೇಕಂಗೆ ಉಪಯೋಗಿಸಿ ಬಿಟ್ಬಿಡ್ತಾವ್ರು. ಹಂಗೆ ಇರಾಕಿಲ್ಲ, ಚಲೋ ಇದ್ರು ಅವ್ರು. ಅವ್ನು ಅವ್ನು ಅಲ್ಲಿ ಅವ್ರು ಹಂಗಂತ ನಮಗೆ ಆಗೋದಿಲ್ಲ. ಒಟ್ಟು ಅವ್ರ ಬಗ್ಗೆ ಒಂದು ಸ್ವಲ್ಪ ಹಿಂಗೆ ಗೊತ್ತಿತ್ತು ನಿಮಗೆ ಹೇಳಿದೆನು. ಅವರು ಇವರು ಅಂದನಂತ ನಾನು ಬೇಯಕ್ಕೆ ಹೋಗ್ಬೇಡ್ರಿ. ಎಟ್ಟಾರು ಅವ್ರು ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಅಮಟೂರು ಬಾಳಪ್ಪಣ್ಣ ಮತ್ತು ವಡ್ರಿ ಎಲ್ಲಣ್ಣ ಇವರೆಲ್ಲ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ. ಹಿಂಗಾಗಿ ನಾ ಒಂದು ಸ್ವಲ್ಪ ಇತರ ಟೈಪ್ ಕತೆ ನಿಮಗೆ ಹೇಳಿ ತಿಳಿಸಿ ಅಂದ್ರೆ ಹಿಂಗೆ ಅವ್ರ ಪ್ಲ್ಯಾನ್ ಹೆಂಗಿತ್ತು ನೋಡಂತ. ಇಂಥವನ್ನ ಮತ್ತು ನಿಮ್ಗೆ ಮುಂದಿನ ವಿಡಿಯೋ ಮಾಡಿ ಹಾಕ್ತಾನು. ಅಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಭಾಗ ಎರಡು ಎರಡು ಅಂತ ನಾವು ಒಗಿದ್ ಬಿಡ್ನು ನೋಡಿ ಏನಾಗೋದೈತೆ ಹೇಳ್ರಿ. ಅಂದ್ರೆ ಸ್ವಲ್ಪ ಅವರು ನಿಮಗೆ ಇತರ ಅಂದ್ರೆ ನಮ್ಮ ಭಾಷೆ ಒಳಗೆ ಹೇರ್ ಅರ್ಥ ಆಗಿ ಬಿಡ್ತೈತೆ ಅಂತ ನಾ ಹಿಂಗೆ ಹೇಳತ್ತನ. ಹಿಂಗಾರ ಹೇರ್ ನೀವು ತಿಳ್ಕೊತೀರ ಅಂತ ನಿಮಗೆ ಹಿಂಗೆ ಹೇಳಿ ನೋಡ್ಪಣ.